ಅಂದ್ರ ದೃಷ್ಟಿಗೊಂಬೆಗಳ ಚಂದದ.
ಅಯ್ಯೋ, ಅವನು ಚಿಲ್ಲಿ ಪ್ಲಾಟ್ ಏನ್ ನಿಂದಿರಿಸಿದ್ರೆ ಬೆದ್ರ ಗೊಂಬೆ ಆಗ್ಯಾಳ.
ಅಕ್ಕ ಹೇಳು.
ಹಾ ಅಕ್ಕ, ನಂಗ್ ನೀಗುಲ್ ನೀವ ಅಂದೇನ?
ಅವಿ ಅವಿ ಆ ಹೊಟ್ಟೆ ಕಿಚ್ಚಿಗೆ ಮಾತಾಡ್ತಾವ, ಅವ್ರದ್ದೇನ್ ತಿಳ್ಕೊಂತಿದಿ?
ಹ್ಞೂ, ಇದು ಅಕ್ಕ ಅಂತ, ಇದು ತಂಗಿ ಅಂತ. ಇದು ತುಂಬಿದ ಬ್ಯಾರಲ್ಲ, ಇದು ಖಾಲಿ ಬ್ಯಾರ.
ಏ ಆಯ್
ಎಷ್ಟೊತ್ತನ ಬಾಳ ಮಾತಾಡಿರ್ಬೇಕಲ್ಲ,
ಇಲ್ಲವಾ ನಮ್ಮ
ಈಗ ಮಾತಾಡ ಹಿಡಿದ್ ಬಾವ್ಕ.
ಮಮ್ಮಿ, ನಾ ಏನಾರ ಮಾತಾಡೀನಿ?
ಮಾನ್ಯ ಯಾವ ಯಾವಾಗ ಹಡದೆ ಯಾವ ಇದನ್ನ?
ಹಾ, ಆಗ್ಲೇ ಆಗ್ಯಾಳ ಗ್ಯಾಪ್ನಾಗ.
ಅಲ್ಲ, ಏಸ್ ದೇವ್ರಿಗೆ ಒಪ್ಪತ್ತಿದ್ದೆ ಅಂತ.
ಬೇ ನೋಡ್ರಿ, ನಮ್ಮ ಹೆಣ್ಮಕ್ಳು ಕೇಳ, ನಾವ್ ಒಂದು ಮಾತಾಡಿಲ್ಲವ, ನಾ ಬಾಯಿ ಸತ್ತಕ್ಕೆ ಕೇಳ.
ಬಾಯಿ ಸತ್ತಕ್ಕೆ ಅಲ್ಲಿ ಬಾಯಿ ಸಾಯಿಸಿ ಹೋಯ್ಕಿನಿ.
ಏಯ್ ಅಂದ್ರಿ ಎಲ್ಲ. ಹಾ, ಮತ್ ಈಗ ಇರ್ಲಿ ಅಂತ ಹೇಳಿ ನಾವು ಸಂಭಾಳಿಸ್ಕೊಂತೀವಿ. ಹಾ.
ಇಷ್ಟೊತ್ತನ ಎಷ್ಟು ಗಪ್ಪಿದ್ರು, ಈಗ ನೋಡಿ ಅಕ್ಕಿ ಎಗ್ರಾಡಕತ್ತಾರ.
ಆ ಈಗ ಅವ್ರ ಸಪೋರ್ಟಿಗೆ ಹುಲಿ ಬಂದದ್ದಲ್ಲ,
ಏಯ್ ತಿಂಡಿ ಅಲ್ಲೇ ನಿಮ್ದು ಯಾಕ?
ಅದನ್ನ ಕೇಳಬೇಡ, ಅದನ್ನ ಕೇಳಬೇಡ. ಮೊದಲ ಬಂಡಿಗಳಲ್ಲಿ ಬಾಳ ಅದಾವು.
ಅವನು ಅದನ್ನ ಕೇಳ್ಬೇಡ ಶೆಡ್ಡಿ ಅಲ್ಲ. ಆ ಬಂದ ಮೇಲೆ ಅಲ್ಲ, ದೋಸ್ತ್ ಬಂದ ಮೇಲೆ ಹುರ್ಪಿಗೆ ಬರ್ಬೇಡ್ರಿ. ಎಷ್ಟ್ ದಿನ ಇರ್ತಾರ ದೋಸ್ತ?
ಏಯ್ ಬಡ,
ಹಾ, ಎಷ್ಟ್ ದಿನ ಇರ್ತಾರ ಅವ್ರು? ನಾವ ಇರೋದು ಕೊನೆ ತನಕ ನಾ ಹೇಳ್ತೀನಿ.
ಪ್ರೀತಿ ಒಳಗೆ ಎಲ್ಲಾರ ಮೋಸ ಆಗಬಹುದು, ಆಗತ್ತ.
ಹಾ,
ಆದ್ರ ದೋಸ್ತಿ ಒಳಗೆ ಯಾವತ್ತೂ ಆಗಂಗಿಲ್ಲ.
ಹೆಂಗ ಹೆಂಗ ಹೆಂಗ
ಸ್ನೇಹ ಅಂತ ಒಳಗೊಳಗೆ ಕೆಚ್ಚು ಹಾಕ್ತಾರೋ.
ಏಯ್ ನಿನ್ನ ಕಿಸಬಾಯಿ ಕೆಚ್ಚಲ್ಲದ ಸ್ಕೆಚ್.
ಹಾ ಅದೇ, ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮೂರ್ತ ಇಡ್ತಾರೋ ಅದೇ.
ಈಗ ನಾ ಹೇಳ್ತೀನಿ ಕೇಳ.
ಹಾ ಹೇಳು ಹೇಳು.
ಬ್ಯಾಡ ಮಗ ಬ್ಯಾಡ ಕಣೋ ಹುಡುಗೀರ ಸಾವಾಸ, ಲವ್ವಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ.
ಅವಿ ಬ್ಯಾಡ ಬಿಡ, ಅವ್ ಹಾಡ್ನ್ಯಾಗ ತೀರ್ಸ್ಕೊಂತಾವ್ ನಮ್ಗೆ ಹೇಳ ಹೇಳ.
ಅಭಿ ಎಂತೆಂತರಿಗೆ ಬಗ್ಗಿಲ್ಲ ನಾ, ಇನ್ನು ನಿಮಗ ಬಗ್ತೀನಿ.
ಹಾ ನೋಡಿಲ್ಲ, ನಾ ಒಂದ್ ಮಾತು ಹೇಳ್ತೀನಿ.
ಮೊದಲ ಎಲ್ಲಿ ಬೆಳೆದಿನಿ?
ಎಲ್
ಕಲಾಲ್ ಬಂಡಿ ಶ್ರೀಶೈಲಪ್ಪನ ಕೈಯ ಬೆಳೆದಿನ.
ನೋಡಿಲ್ಲ ಅಲ್ಲ, ಒಂದು ಗಂಡಿನ ಯಶಸ್ವಿನಿಂದ ಒಂದು ಹೆಣ್ಣು ಕಾರಣ, ಸಂವಾರ ಆಗಕ್ಕೂ ಹೆಣ್ಣ ಕಾರಣ.
ಒಂದು ಗಂಡಿನಿಂದ ಯಶಸ್ಸಿನಿಂದ ಯಾರ ಕಾರಣ?
ನೆನಪಿಟ್ಟು ಹೆಣ್ಣ
ಒಂದು ಗಂಡಿನ ಸರ್ವನಾಶಕ್ಕೆ ಯಾರ ಕಾರಣ?
ಕರೆಕ್ಟ್ ಆಗಿ ಪಾಠ
ಏ ನೋಡಲ್ ಬಡಿ ಬೇಡ, ಅವಾಗ ಎಷ್ಟು ತ್ರಾಸ ಆಗತೈತಿ.
ಇರ್ಲಿ ಬಿಡ. ಏನ್ ಹುಡುಗರು ಎಷ್ಟ್ ದಿನ ಸಪೋರ್ಟಿಗೆ ಇರ್ತಾರ ನಾನು ನೋಡ್ತೀನಿ. ನೋಡಿಲ್ಲ, ಕೊನೆ ತನ ಕೊನೆ ತನ ಸಾವುಗಾಲಕ್ಕೆ ಇರುವಕ್ಕಿ ನಾನ. ಆ ನೀ ಎಲ್ಲಾರ ದೋಸ್ತಿ ಕಟ್ಕೊಂಡು ಆ ಏ ನಡಿ ಯಾಕ
ಏ ಅವಿ, ಮೊದಲ್ ಮನಿಗೆ ಹೋರಿ ನೀವು. ಹಂದಿ ಹಿಡಿಯೋರು ಬಂದಾರಂತ.
ಅವ್ರು ಬಂದ್ರ ನಾವ್ ಯಾಕೆ ಹೋಗು? ನಾವ್ ಹಂದಿ ಕಂಡ ಕಾಡ್ತೀವಿ.
ಅಣ್ಣ ನಾ ಅಂದೇನಪ್ಪ
ಸೇಮ್ ನಾಯಿ ಹಿಡಿಯಾರ ಕಂಡಂಗ ನೀವ್ ಅದಿರಿ, ನಮಗ್ ಹಿಂಗ್ ಹೇಳ್ತೀರೇನ?
ಅಪ್ಪಿ, ಎಲ್ಲಿ ಹಿಡಿಯಂಗಿಲ್ಲ ಅವನ್ನ, ಅವನೇನೋ ಸಾಕ್ತಾರ.
ಹಾ
ಹಾ, ಅವನವನ ಒಂದ್ ರೊಟ್ಟಿ ಹಾಕಿದ್ರ ಎಂಟು ದಿನ ಉಪವಾಸ ಇದ್ರು ಮನಿ ಕೈತೈತೆ.
ಓಕೆ.
ಆಟ ನಿಯತ್ತಿನ ಮಕ್ಕಳು ನಾವು.
ಆದ್ರೂ ಬಾಳ್ ಚಂದ ಕಾಣತಿಲ್ಲ ಇವತ್ತ.
ಹಾ, ಇದು ನಾನು ಡಾರ್ಲಿಂಗ್ ಬರ್ತಾನ ನನ್ನ ಸೀರೆ ಉಟ್ಟಿನ
ಯಾವ ಪರದೇಶ ಮಗ ನೀ? ನಾ ಡಾರ್ಲಿಂಗ? ಅಯ್ಯೋ ಯಪ್ಪ, ಅವನವ್ ಟವರಸ್ ಲಾರಿ ಆಗಿದ್ದಪ್ಪ.
ನೋಡ ನಾವಿಬ್ರ
ನಾ ಇಂಡಿಕ ಕಾರ್ ಇದ್ದಾಗದೀನಿ.
ಮಮ್ಮಿ
ಏ ಮಮ್ಮಿನ ನಿನ್ನ ಕುಡಿಯಪ್ಪ ಅವ ಕನ್ಸ್ಯಾನ ಮಮ್ಮಿ ಅಂತ. ಏಯ್ ನಿನಗರ ಗೊತ್ತಾಗೋದಿಲ್ಲ, ಅವೇ ಮುದೇಕಿಗಿದೆ
ಏನಂತ ಆಕೆ ಮಾಡ್ಯಾಳ ಚಂದನ್ ಪೀಸ್ ಆಡ್ದಾಳ.
ಇದು ಪೀಸ.
ಹಾ
ಹ್ಮ್ ಗಜ್ಗಲ್ ಆಗೈತಪ್ಪ.
ಬೇಯವ್ವ ಹಳೆಯ ಅನ್ಸಾತನ ತೋರು.
ನಾ ಏಯ್ ಅಳಿಯ ಅಂತ ಬಾಯಿಗೆ ಬಿಡುತ್ತೀನಿ ನಿನ್ನ. ಅವ ಒಬ್ಬನ ಅಳಿಯ ಈಗ ಅಲ್ವೇ? ಈಗ ಏನ್ ತಿನಿಸಿ ಬೆಳೆಸಿ
ಅದ ಉಂಡಿ, ಇದು ಇದು ಖಜೂರಿ,
ಆಪಲ ಮತ್ತೆ ಆರೆಂಜ್, ಗೋಬಿ, ಆ, ಗೋಡಂಬಿ ಗೋಡಂಬಿ ಮತ್ತೆ ಕೇಸರಿ.
ಅದ್ರ ಹೇಳ, ಅದು ಗೋಡಂಬಿ ಅಂತ. ಹಾ
ಅದನ್ನ ಇದನ್ನ ಕುಡ್ಸಿಲ್ಲ ನಿನಗ?
ಇದು ಇದು ಹಾಲು ಹಾಲು ಕುಡ್ಸ ಹಾಲು.
ಮುಂಜಾನೆ ಎದ್ದ ಹಾಲಲ್ಲಿ ಆಯ್ ಅದಕ್ಕಿನ್ನ ಇನ್ನೊಂದು ಕುಡಿ, ಹಾಲಲ್ಲಿ ಹೇಲಾಕಿ ಕುಡಿ.
ಹಾ ಹಾ ಯಾವ್ದು ಹಾಲಲ್ಲಿ ಏಲಕ್ಕಿ ಹಾಕ್ಯಾಳ, ಏಲಕ್ಕಿ.
ಮತ್ ನಾ ಏನಂದೆ? ಹಾಲಲ್ಲಿ ಹೇಲಕ್ಕೆ ಅನ್ಯ.
ಆ ಏಲಕ್ಕಿ ಪುಡಿ ಹಾಕಿ ಕುಡ್ಸಾಳ ನೋಡಿ.
ನಿಮ್ಮವ್ವ ಗಟ್ಟಿದೆ ನೀ
ಹಾ ಮಾ ಮಾಮ ನಾನು ಹೊರ ನೋಡು.
ತಾಯಿ, ಇನ್ನೊಂದ್ ನಾಲ್ಕು ವರ್ಷ ಬದುಕ್ಬೇಕು ಅನ್ನೋ ಆಸೆ ಐತಿ.
ಆಗೋಲ್ಲ, ನೀಗುಲ್ಲ. ಹಾ
ನಿಮ್ಮವನ ಹೊರಬೇಕಂತ ನಿಂತೀವಿ ಅಂದ್ರೆ ಇಡೀ ಸಂಜೀವನಿ ಗುಡ್ಡನ ಹೊತ್ತು ಕುಲದಾಗ ಹುಟ್ಟಿ ಬಂದ ಮಗನ.
ಹಾ ತಡಿ, ಅವರು ಕ್ಯಾಕಿ ಹೊಡಿತಾರ ತುರ್ಪು ಹೆಚ್ಚಾಗಿ ನೀ ಎತ್ತಬೇಕು ರಕ್ತ ಕಾರಿ ಸಾಯ್ಬೇಕ.
ನನಗೆ ಎತ್ತ ಕಾಲಿ ಕಡೆಗೆ ಇಷ್ಟು ದೋಸ್ತ್ ಮೂರು ಕೂಡಿ ಎತ್ಕೊಂಡ್ ತೊಂದ್ ಹೋಗ್ಬಿಡ್ತೀವಿ.
ಅಯ್ಯೋ ಹಂಚ್ಕೊಂತೀನಿ ನಾವ್ ಇವು
ಹೌದ್ರಿ, ದೋಸ್ತಿ ಅಂತ ಎದಕ್ಕತ್ತಾರ ಮತ್ತ?
ಬೇಡವಾ.
ಅಪ್ಪಿ ಬಸ್ ಸ್ಟ್ಯಾಂಡ್ ನಾಲ್ಕ್ ನಾಲ್ಕು ಮಂದಿ ಎದಕ್ ನಿಂತಿರ್ತೀವಿ ಹೇಳ ನಾವು?
ಹಮಾಲಿ ಮಾಡಕ
ನನ್ನ ಕಾರ್ ಬಾಯ್ ನಾ ಹೇಳ್ತೀನಿ ಕೇಳ.
ಯಾ ಎದಕ್ಕ
ಈಗ ನಾವು ನಾಲ್ಕು ಮಂದಿ ದೋಸ್ತ,
ಒನ್ ಟೂ ತ್ರೀ ಫೋರ್ ನಾಲ್ಕು ಮಂದಿ ದೋಸ್ತ.
ಅವ ಒಬ್ಬ ಲವ್ ಮಾಡ್ತಿರ್ತಾನ. ಹಾ ನೀನ ನೀ ಏ ಅಣ್ಣ ಈಕಿ ನೀನ ಮಾಡ.
ಹಾ ನೀ ಯಪ್ಪ ನಿಂದ ಪಾಳೆ
ಅವ ನೀನು ಬರಿಗಟ್ಟಿದ್ದ ಗದಿ ನೀನ
ಬೇ ಮಮ್ಮಿ ಎದ್ರ ಕಡಿಮೆ ಇದೀನಿ.
ಎದ್ರಾ ಕಂಬದಿ. ಅವನವನು ಗೌಡ್ರಿ ನೀರಾಗ ಹೊಳ್ಯಾಡ್ದಾಗತ್ತ.
ಬಾದಾಮ್ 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 ಚಾಮ.
ಏಯ್ ಬಿಡ, ಹುಡುಗರು ಕಣ್ಣು ಹೋದಿಗಿದಾವ
ಯಾಕ ನಾ ಫೋನ್ಯಾಗ ಹಿಡ್ಸುಲ್ಲ?
ಅಲ್ಲ, ಅದ ಗೊತ್ತಿಲ್ಲ. ಅವ ಜೇ ಅಪ್ಪ ಮಾನ್ಯರ ತಂದಿ ಮೂವತ್ತೈದು ಸಾವಿರ ಕೊಟ್ಟ ಮತ್ ಡಿಸ್ಪ್ಲೇ ಹೊಡೆದಿತ್ತದ ಬಾದಾಮ್ ಬಾದಾಮ್ ಅಂದ.
ಎಟ್ಟ ಬರ್ಗೆಟ್ರಿ ಫೋನ್ ತಗದ್ ನೋಡ್ರಿ, ಡಿಸ್ಪ್ಲೇ ಹೊಡೆದಾವ ಎಲ್ಲ. ಏನ್ ಏನ್
ಅದು ನನಗೊಂದ್ ಡೌಟ್, ಈ ಕ್ಯಾಮ್ರಾದಾಗ ಹಿಡಿಸ್ತೆ ನೀ ಒಳಗೆ?
ಬೇ ಮಮ್ಮಿ ಆ
ಏಯ್ ಅತ್ತಂಗ್ ಮಾಡ್ತೆ?
ಮತ್ತೆ ಮಂದೆ ಅವಮಾನ ಮಾಡ ಬಿಡ್ತು ನೋಡ್.
ನಿಮ್ಮ ಸಂಬಂಧ ನಿಮ್ಮ ಅವ್ರ ನೈಟ್ ಹೊಡಿದ ಒಂದ ಉಳ್ದೈತಿ ನಮಗೆ.
ಅದನ್ನೇ ಅದಕ್ಕೆ ಕುಡಿತಿ, ಹಾಲು ಕುಡಿ ನನ್ನ ಹಾಲು ಹಾ ಎರಡು ಗ್ಲಾಸ್ ಕುಡಿಸ್ತಾಳ ನಂಗೆ.
ದಿನ ಹಾಲು ಕುಡಿತೀನಿ ಎದರು
ಬೇ ಇದು ಎಮ್ಮಿದೆ
ಎಮ್ಮೆ ಎಮ್ಮೆ ಕುಡಿ ಬಾಳ ಚಲೋ.
ಯಾಕ
ಅದು ಬಿಟ್ಟು ಗುಟ್ಲೆ ಇತ್ತ ಊರ್ ಹಿಂದ ಅಡ್ಡಾಡಿ ಬಂದಿರುತ್ತೆ.
ಆ ಪೌಷ್ಟಿಕ ಪೌಷ್ಟಿಕ.
ಆ ಪೌಷ್ಟಿಕ ನೀನ ಕುಡಿಯವ.
ಆ ಬ್ಯಾಡ.
ನೀ ದಿನ ಹಾಲು ಕುಡಿತಿಲ್ಲ?
ಆ ಕುಡಿತೀನಿ.
ಮೂರ್ ಹೊತ್ತು ಕುಡಿತಿಲ್ಲ?
ಆ ಕುಡಿತೀನಿ.
ನಿಮ್ಮ ಕುಡಿಸಾಳಿಲ್ಲ?
ಆ ಮಮ್ಮಿ ಕುಡಿಸಾಳ.
ಈ ಕಂಬ
ಬಾ ತಂಗಿ. ಆ ಬ್ಯಾಡ, ನೀವು ಹಳ್ಳಿ ನೋಡೋಣ, ದೋಸ್ತರು ಕರ್ಕೊಂಡು ಹಳ್ಳಿ.
ನಾವು ನಾನು ಮೂರ್ ಬೇಡ ನಾಲ್ಕು ಕ್ವಾರ್ಟರ್ ಹೊಡೆದಂದ್ರೆ ಎಲ್ಲಾ ಕಂಬ ತಾವ ಅಳಿಗಾಡ್ತಾವ.
ಅಯ್ಯೋ, ನಾ ಕರೆನ ನಾ ಕರೆನ ಚಾಲೆಂಜ್ ಕರ್ಕೊಂಡೋಗಿ ಅಳಿಗೆ
ಏ ಏ ಓಣಿ ಹಿಡಿದು ಹೊಂಟ್ವಿ ಅಂದ್ರ ಯಾ ನಾಯಿನ ನಮ್ಮ ಮುಂದೆ ಬರಂಗಿಲ್ಲ.
ಹೊಂಟ್ರ ಯಾಕ? ಬೌ ಬೌ
ಏಯ್ ಮೊದಲ ಫುಲ್ ಟೈಟ್ ಆಗಿರ್ತೀವಿ, ಮ್ಯಾಪ್ ಬಿದ್ದು ಸತ್ತಿಗಿತ್ರವು.
ಅಯ್ಯೋ ಯಾವ
ನಿಂಗೆ ಇನ್ನೊಂದ್ ಗೊತ್ತನಪಲ್ಲ, ನಮ್ಮ ಕಡ್ ಕುಡುಕರ ಮನೆಗೆ ಯಾವ ಕಳ್ಳರು ಬರಂಗಿಲ್ಲ.
ಯಾಕ ಅದೇ ಮನಿ ಅಲ್ಲ?
ಅದಕ್ಕಲ್ಲ, ನಾವ ಕುಡಿ ಸಂಬಂಧ ಎಲ್ಲಾ ಮಾರಿ ಎಳವ್ ಹಚ್ಚಿರ್ತೀವಿ, ಮತ್ತೆ ಯಾಕೆ ಬರ್ತಾರ ಅವರಲ್ಲಿ?
ಹಾ
ಬಾಯ್ ಮೊನ್ನೆ ನವರಾತ್ರಿಯಾಗ ಯಾರ್ಯಾರು ಬನ್ನಿ ಗಿಡ ಪೂಜೆ ಮಾಡ್ರಿ ಕೈ ಎತ್ತಿ.
ಹಾ ಬೇ ಎತ್ರಿ, ಯಾಕ ಪೂಜೆ ಮಾಡಿಲ್ಲ? ನಾವು ದೇವ್ರಿಗೆ ಹೋಗಿವಿ, ಕೈ ಎತ್ರಿ ಬೇ ಯವ್ವ.
ಒಬ್ರು ಇಲ್ಲ.
ಆ ನೋಡಿಲ್ಲ. ಅಯ್ಯೋ, ಇವ್ ನೋಡಕ್ ಒಂದ್ ಎರಡ್ ಮೂರ್ ನಾಲ್ಕು ಫಿಗರ್
ಏಯ್ ಅದ ಅದ ಬೇಡ, ಯಾರ್ಯಾರು ನವರಾತ್ರಿ ಬನ್ನಿ ಗಿಡ ಪೂಜೆ ಮಾಡ್ರಿ?
ನಮ್. ಆ ಎಲ್ಲಾರ ಎತ್ರಿ ಬೇಕ, ಯಾರ್ಯಾರು ಪೂಜೆ ಮಾಡ್ರಿ ಇದ್ರಾಗ? ಆ ಆ ನಾವ್ ಅಷ್ಟು ಮಾಡಿ ನೋಡಲ್ಲ ಅಮ್ಮವ್ವ, ಎಲ್ಲಾರು ಪೂಜೆ ಮಾಡಿ ಪೂಜೆ ಮಾಡಿವ್ ನಾವು, ಅದಕ್ಕ ಕೈ ಎತ್ತೇಳ ಅಮ್ಮವ್ವ.
ಆಯ್ತು, ಒಬ್ರು ಹೋಗಿಲ್ಲ. ಏ ನೀವು ಯಾರು ಬನ್ನಿ ಗಿಡಕ್ಕ?
ಆ ಹೋಗ್ಯಾರವ್ವ, ಇವ ಏನಾರ ಹೆಸರು ಇಡ್ತಾನಂತ ಅಂಜಿ ಅವು ಕೈ ಎತ್ತವಲ್ಲ.
ಹಾ ಹೋಲಿ.
ಹಾ
ಆ ಒಂಬತ್ತು ದಿನ ಪೂಜೆ ಮಾಡಿರಲ್ಲ ಬನ್ನಿ ಗಿಡಕ್ಕ, ಒಂದ್ ದಿನ ನಾ ದೇವ್ರ ಭೇಟಿಗೆ
ಹಾ ಮಾಡಿ. ಆ ತಡಿ ತಡಿ ತಡಿ. ಆ ನಿಮಗ್ ಭೇಟಿಯಾಗ್ಯದ ಯಾಕ?
ನಮಗ್ ದಿನ ಭೇಟಿ ಯಾಕ? ನಾಲ್ಕು ಬೇಡ ಐದು ಹ್ಯಾವಡಸ್ಕೊಂಡು ಕೂತೀವಿ ಅಂದ್ರ ದೇವ್ರ ಮುಂದ್ ಬರ್ತಾವ.
ಹ ಬಂದ ಆಹಾ
ಕಂದ ಕಂದ ಚೀಪಸ್ ಕೊಡ್ಲೆ, ಉಪ್ಪಿನಕಾಯಿ ಕೊಡ್ಲೆ ಆತಾವ್.
ಬಿಡ್ರಿ, ಅವೆಲ್ಲ ಕುಡಿಯೋದು ಬಿಟ್ಟು ಮನೆ ಸಂಸಾರ ನಡಿ.
ಏಯ್ ನಿನ್ನವನ ಇಡೀ ಲಾಕ್ಡೌನ್ ನಿನ್ನಂತ ಮೂವತ್ತು ರೂಪಾಯಿ ಹಚ್ಚು ಲಿಫ್ಟಿ ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕ್ವಾರ್ಟರ್ ಹೊಡಿ ಗಣಮಕ್ಕಳಿಂದ ಸರ್ಕಾರ ನಡೆದದ.
ಹಾ ಮತ್ತೆ ಯಪ್ಪ
ಒಟ್ರ ಅವ್ರ
ಯಪ್ಪ ಮನಿಗ್ ನಡ್ರಿ, ಮನ್ಯಾಗ ಬದನಿಕಾಯಿ ತರ ನಿಮ್ಮ ಕಿಮ್ಮತ್ತಿಲ್ಲ ಕುಡಿತಾವ ಅಂತ ಮಕ ನೋಡ್ರಿ ನಿಮ್ದು.
ಬದ್ನೇಕಾಯಿ ತಂದ್ರು ಪಲ್ಯ ಮಾಡು ಕಿಮ್ಮತ್ ನಿನಗಿಲ್ಲ.
ಬೇಯವ್ವ ನಾ ಬಂದ್ಬಿಡ್ತೀನಿ ನಡ್ರಿ, ಒಂದ್ ಎರಡ್ ಮೂರ್ ನಾಲ್ಕೈದು ನಡ್ರಿ, ನಾನ ಸಾಕ್ತೀನಿ. ಹಾ ಹಾ ನೋಡಲ್ಲ
ಏ ಅಣ್ಣ, ಆ ಯಾರ್ದಾರ ಚಾವಿ ಇದ್ರು ಕೊಡ್ರಿ ಕೈಯಾಗ.
ಮಂದ್ಯಾಗ ಹಂಗಳಿಸ್ತಾನ ಮಂದ್ಯಾಗ.
ಒಂದು ಎರಡು ಮೂರು ನಾಲ್ಕು ಐದು. ಏಯ್ ನೀ ಆಟ ಬಾರಿ ಕೈ ಮಾಡಿ ಮಾಡಿ ಕರಿತೀಯಲ್ಲ.
ಆಯ್ ನಿನಗಲ್ಲದ ನಾನ ಕರ್ದಾಳ.
ಇವ್ ನೀವು ನಾಲ್ಕು ಮಂದಿ ಅಕ್ಕಂಗಿರ ನೀವು.
ಹಾ ಅಷ್ಟು ನಮ್ಮವನಾರ ಚಿಗವನಾರ.
ವಾವ್ ಸೂಪರ್.
ಯಾಕ ಯಾಕ
ಒಂದ್ ತೊಂದ್ರ ಒಂದ್ ಫ್ರೀ.
ಯಾಕೆ ಬ್ಯಾಡವಾ, ನಮ್ಮ ಅಣ್ಣ ತಮ್ಮರು ಬಿಡ್ತಾರಣ್ಣ.
Okay, thank you.
Okay, thank you.